ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಸಂಖ್ಯಾಶಾಸ್ತ್ರವು ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಹೇಗೆ ನೆರವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಸೊ ಇದು ನಾಲ್ಕು ಅಂಕದ ಪ್ರಶ್ನೆ, ಮೊದಲನೇ ಒಂದು ಅಧ್ಯಾಯದಲ್ಲಿ ಬರುವಂಥದ್ದು. ಇದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮೊದಲನೇ ಚಾಪ್ಟರ್ನಲ್ಲಿ ಇರುವಂಥದ್ದು. ಸೊ puc ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಇರುವಂಥದ್ದು, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ಲು ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ, ಹೌದಾ? ಇದನ್ನೇ ಪ್ರಶ್ನೆಯಲ್ಲಿ ಇದೆ ನೋಡಿ. ಸೊ ಈ ಪ್ರಶ್ನೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಏನಂತಂದರೆ, ಒಂದಿಷ್ಟು ವಿಚಾರಗಳನ್ನು ನಾವು ಅದನ್ನು ತಿಳ್ಕೊಳ್ಳೋಣ. ಸೊ ಏನಂದರೆ ಇಲ್ಲಿ ಫಸ್ಟ್ವಾಗಿ ಇತ್ತೀಚೆಗೆ ಏನಂತಂದರೆ ಅರ್ಥಶಾಸ್ತ್ರ ಒಂದು ವಿಷಯ ವಸ್ತು ನಿಮಗೆ ಆಲ್ರೆಡಿ ಗೊತ್ತಿದೆ. ಸೊ ಯಾರು ಇತ್ತೀಚೆಗೆ ನೀವು ಅಧ್ಯಯನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ ಪ್ರಥಮ ಬಾರಿಗೆ, ಹೌದಾ? ಅರ್ಥಶಾಸ್ತ್ರದಲ್ಲಿ ನಾವು ಉತ್ಪಾದನೆ, ಅನುಭೋಗ ಮತ್ತು ವಿತರಣೆ ಅನ್ನುವಂಥದ್ದು ವಿಚಾರಗಳನ್ನು ನಾವು ಅಲ್ಲಿ ಅಧ್ಯಯನ ಮಾಡ್ತೀವಿ, ಹೌದಾ, ಅರ್ಥಶಾಸ್ತ್ರದಲ್ಲಿ. ಸೊ ಇಲ್ಲಿ ಕೇಳಿರುವಂಥ ಪ್ರಶ್ನೆ ಏನಿದೆ ನೋಡಿ, ಸಂಖ್ಯಾಶಾಸ್ತ್ರವು ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಹೇಗೆ ನೆರವಾಗಿದೆ ಎಂಬುದನ್ನು. ಅಂದರೆ ಇಡೀ ಒಂದು ಅರ್ಥವ್ಯವಸ್ಥೆಯನ್ನು ಅಥವಾ ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ಏನಿದೆ ಅಂತಂದರೆ ಸೈಂಟಿಫಿಕ್ಕಾಗಿ ಅನಲೈಸಸನ್ನು ಮಾಡೋಕ್ಕೆ, ಹೌದಾ, ದತ್ತಾಂಶಗಳನ್ನು ಸಂಗ್ರಹಣೆ ಮಾಡೋಕ್ಕೆ ನಮಗೆ ಸಂಖ್ಯಾಶಾಸ್ತ್ರ ಸಹಕಾರಿಯಾಗಿದೆ. ಸಂಖ್ಯಾಶಾಸ್ತ್ರ ಒಂದು ವೇಳೆ ಇರಲಿಲ್ಲ ಅಂತಂದರೆ ಸೊ ನಾವು ಅರ್ಥಶಾಸ್ತ್ರದ ವಿಷಯಗಳನ್ನು ಸ್ಪಷ್ಟಪಡಿಸೋದಾಗಲಿ, ನಿರೂಪಿಸುವುದಾಗಲಿ, ಸೊ ಅದನ್ನು ಸೊ ವಿಶದೀಕರಿಸುವುದಾಗಿರಲಿ ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಸೊ ಸಂಖ್ಯಾಶಾಸ್ತ್ರವು ಇವತ್ತು ತುಂಬ ಮಹತ್ವಪೂರ್ಣವಾದಂಥ ಒಂದು ಶಾಸ್ತ್ರವಾಗಿದೆ ಸ್ನೇಹಿತರೆ. ಸೊ ಸಂಖ್ಯಾಶಾಸ್ತ್ರ ಇರಲಿಲ್ಲ ಅಂತಂದರೆ ಅರ್ಥಶಾಸ್ತ್ರಕ್ಕೆ ಯಾವುದೇ ರೀತಿಯಾದಂಥ ಒಂದು ಹಿನ್ನೆಲೆ ಇರುವಂಥದ್ದಲ್ಲ, ಹೌದಾ? ಅಥವಾ ಅರ್ಥಶಾಸ್ತ್ರಕ್ಕೆ ಯಾವುದೇ ರೀತಿಯಂಥ ಮಾನ್ಯತೆ ಸಿಗದೇ ಇರುವಂಥ ಸಾಧ್ಯತೆ ಇತ್ತು. ಯಾಕಂದರೆ ನೋಡಿ ವಿದ್ಯಾರ್ಥಿಗಳೇ, ಸೊ ನಾವು ಯಾವುದೇ ವಿಷಯವನ್ನು ಇವತ್ತು ಜನರಲೈಸ್ಡ್ ಆಗಿ ಹೇಳುವುದು ಮತ್ತು ಸೊ ಇದ್ದಿದ್ದ ವಿಷಯವನ್ನು ನೇರವಾಗಿ ಮತ್ತು ನಿಖರವಾಗಿ ಹೇಳುವಂಥದ್ದು ಅಂತಂದರೆ ಅಲ್ಲಿ ವಾಸ್ತವಿಕ ಅಂಶಗಳು, ವಾಸ್ತವಿಕ ಅಂಶಗಳಂತಂದರೆ ಯಾವುದು ಅಂತಂದರೆ ದತ್ತಾಂಶಗಳನ್ನು ತೆಗೆದುಕೊಳ್ಳುವಂಥದ್ದು ಉದಾಹರಣೆಯಾಗಿ, ಹೌದಾ? ಈಗ ಒಂದು ಉದಾಹರಣೆ ತೆಗೆದುಕೊಳ್ಳಿ, ಯಾವುದೋ ಒಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಒಂದು ಯಾವುದೋ ಒಂದು ವಾರ್ನಲ್ಲಿ, ಈಗ ಚೀನಾ ವಾರ್ನಲ್ಲಿ ಆಗಿದೆ ಅಂತ ತಿಳ್ಕೊರಿ, ಹೌದಾ? ಚೀನಾ ವಾರ್ ಆದಾಗ ಸಾವಿರಾರು ಜನರು ಸತ್ರು ಅಂತ ನಾವು ಹೇಳ್ತೀವಿ, ಹೌದಾ? ಸಾವಿರಾರು ಜನರು ಅಂತಂದ್ರೇನು, ಒಂದು ಸಾವಿರ ಜನ ಸತ್ತಿದಾರೋ ಅಥವಾ ಒಂದು ಸಾವಿರ ಒಳಗಡೆ ಸತ್ತಿದಾರೋ ಅಥವಾ ಸಾವಿರಕ್ಕಿಂತಲೂ ಸತ್ತಿ ಜಾಸ್ತಿ ಸತ್ತಿದಾರೋ ಅಂತ ಅಲ್ಲಿ ಯಾವುದೇ ರೀತಿಯಂಥ ನಿಖರತೆ ಇಲ್ಲ. ಅಲ್ಲಿ ನಾವು ಇದನ್ನೇ ಸೊ ಚೀನಾ ದೇಶದಲ್ಲಿ ಸೊ ವಾರ್ ಆದಾಗ ಸೊ ನೂರ ಹತ್ತು ಜನವನ್ನು ಸಾವನ್ನಪ್ಪಿದ್ದರು ನೋಡ್ರಿ. ಅಲ್ಲಿ ನೂರ ಹತ್ತು ಅನ್ನುವಂಥದ್ದು ಇಂಡಿಕೇಶನ್ ಮಾಡ್ತಾ ಇದೆ ಏನಂದ್ರೆ ನಿಖರತೆ, ಹೌದಾ? ಒಂದು ಡೇಟಾನ ರೀಪ್ರೆಸೆಂಟ್ ಮಾಡ್ತಾ ಇದೆ, ಹೌದಾ? ಅಥವಾ ಎರಡು ಸಾವಿರದ ಹನ್ನೊಂದರ ಜನ ಪ್ರ ಜನಗಣತಿ ಪ್ರಕಾರ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಮ್ಮ ಭಾರತ ದೇಶದ ಜನಗಣತಿ ಎಷ್ಟಿತ್ತು ಅಂತಂದರೆ ನೂರ ಇಪ್ಪತ್ತೊಂದು ಕೋಟಿ ಇತ್ತು ಅಂತ ನೆನಪಿರಲಿ ನಿಮಗೆ, ಹೌದಾ? ಇವಾಗ ನಾವು ತೆಗೆದುಕೊಂಡ್ರೆ ಎಟ್ ಪ್ರೆಸೆಂಟ್ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಒಂದು ನೂರ ನಲವತ್ತ್ನಾಲ್ಕಕ್ಕಿಂತಲೂ ಕೋಟಿಗಿಂತಲೂ ಹೆಚ್ಚಿಗೆ ಇದೆ, ಹೌದಾ? ಸೊ ಒಂದು ನೂರ ನಲವತ್ತ್ನಾಲ್ಕಕ್ಕಿಂತಲೂ ಕೋಟಿ ಮೀರಿರುವಂಥ ಒಂದು ಜನಸಂಖ್ಯೆಯ ಪ್ರಮಾಣ. ಸೊ ಇದು ಎಲ್ಲನೂ ಕೂಡ ಏನಂತಂದರೆ ನಿಖರವಾದಂಥ ಡೇಟಾಸ್ಗಳು. ಹಾಂ, ಸೊ ನಮಗೆ ಈ ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ, ಈ ಒಂದು ಅಧ್ಯಯನವನ್ನು ಕೈಗೊಳ್ಳೋಕ್ಕೆ ನಮಗೆ ತುಂಬ ಸಹಕಾರಿಯಾಗುತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ. ಸೊ ಮೊದಲನೇದಾಗಿ ನಾವು ಒಂದೊಂದು ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ಸೊ ಇತ್ತೀಚೆಗೆ ಅರ್ಥಶಾಸ್ತ್ರದ ವಿಷಯದಲ್ಲಿ ಸಂಖ್ಯಾಶಾಸ್ತ್ರವು ವ್ಯಾಪಕವಾಗಿ ಬಳಸಲಾಗುತ್ತಿದೆ, ಹೌದಾ? ಹೌದು. ಸೊ ಆರ್ಥಿಕ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ, ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರವು ಸಹಕಾರಿಯಾಗಿದೆ ಅಥವಾ ಸಹಾಯಕವಾಗಿದೆ, ಹೌದಾ? ಹೌದು, ಖಂಡಿತವಾಗ್ಲೂ ವಿದ್ಯಾರ್ಥಿಗಳು. ಅರ್ಥಶಾಸ್ತ್ರ ಒಂದು ಸೊ ಏನಂತಂದರೆ ಒಂದು ವಿಶಾಲವಾದಂಥ ವ್ಯವಸ್ಥೆಯ ಬಗ್ಗೆ ಅಥವಾ ಒಂದು ಏನಂತಾರೆ ವಿಷಯವನ್ನು ಮಂಡನೆ ಮಾಡಬೇಕಾದ್ರೆ ನಮಗೆ ಒಂದಿಷ್ಟು ನಮ್ಗೆ ಒಂದಿಷ್ಟು ವಿಷಯಗಳನ್ನು ಬೇಕಾಗತ್ತೆ, ಸಿದ್ಧಾಂತಗಳನ್ನು ಬೇಕಾಗತ್ತೆ, ಕೆಲವು ವಿಶಿಷ್ಟವಾದಂಥ ಒಂದು ಹೇಳಿಕೆಗಳನ್ನು ಬೇಕಾಗತ್ತೆ, ಕೆಲವು ದತ್ತಾಂಶಗಳನ್ನು ಬೇಕಾಗತ್ತೆ, ನಿಖರತೆಗಳನ್ನು ಬೇಕಾಗತ್ತೆ. ಆ ನಿಖರತೆಗಳನ್ನು ತೆಗೆದುಕೊಂಡು ನಾವು ಇವತ್ತು ಈ ವಿಷಯವನ್ನು ವಿಶದೀಕರಿಸ್ತಾ ಇದ್ದೀವಿ ನೋಡಿ ವಿದ್ಯಾರ್ಥಿಗಳೇ ಇಲ್ಲಿ. ಸೊ ಅದನ್ನೇ ಎಕ್ಸ್ಪ್ಲನೇಷನ್ ಮಾಡಿದ್ದಿದೆ, ತುಂಬ ದೊಡ್ಡದಿದೆ. ಸೊ ಅದನ್ನು ನಾನು ಬೇರೆ ರೀತಿಯಾದಂಥ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಕಂಟೆಂಟ್ ಇದೆ ನೋಡಿ ವಿದ್ಯಾರ್ಥಿಗಳೇ. ಹಾಂ, ಅರ್ಥಶಾಸ್ತ್ರವು, ಹೌದಾ, ಸಂಖ್ಯಾಶಾಸ್ತ್ರ ಅರ್ಥಶಾಸ್ತ್ರಕ್ಕೆ ಹೇಗೆ ಭಿನ್ನವಾಗಿದೆ ಅಂತಂದರೆ ಇಲ್ಲಿ ನಾನು ಪಾಯಿಂಟ್ಸನ್ನು ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನನ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇದು ನಿಮ್ಗೆ ಗೊತ್ತಿರಲಿ. ಮೊದಲನೇ ಪಾಯಿಂಟು ಏನಂತಂದರೆ ಅರ್ಥಶಾಸ್ತ್ರಜ್ಞರಿಗೆ ಅಗತ್ಯವಾದಂಥ ಸಾಧನ. ಸ್ವಲ್ಪ ದೊಡ್ಡದು ಮಾಡಿದ್ದೀನಿ, ನೆನಪಿರಲಿ ನಿಮಗೆ. ಎಸ್, ಕಾಣಿಸ್ತಾ ಇದೆಯಲ್ಲ? ಓಕೆ ಸ್ನೇಹಿತರೆ, ಮೊದಲನೇ ಪಾಯಿಂಟ್ಸ್ ನೋಡಿ ಇಲ್ಲಿ ಏನಿದೆ ಅಂತಂದರೆ ಇಲ್ಲಿಂದ ಪಾಯಿಂಟ್ಸನ್ನು ನಾನು ಅಂಡರ್ಲೈನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಓಕೆ, ಹಾಂ, ಗುಲಾಬಿ ಕಲರ್ಲಿಂದ. ಓಕೆ, ಸೊ ಇಲ್ಲಿ ನೋಡಿರಿ, ಫಸ್ಟು ಮೊದಲೇ ಪಾಯಿಂಟ್ ಏನಿದೆ, ಅರ್ಥಶಾಸ್ತ್ರಜ್ಞ ಅಗತ್ಯವಾದಂಥ, ಅರ್ಥಶಾಸ್ತ್ರಜ್ಞರು ಅಂದ್ರೆ ಏನು, ಎಕನಾಮಿಸ್ಟ್ಗಳು, ಹೌದಾ? ಸೊ ಆರ್ಥಿಕ ಬಗ್ಗೆ ವಿಚಾರವನ್ನು ಮಾಡುವಂಥದ್ದು, ಚಿಂತನೆಯನ್ನು ಮಾಡುವಂಥದ್ದು, ದೇಶಕ್ಕೆ ಯಾವುದು ಒಳಿತು ಯಾವುದು ಕೆಡುಕು ಅನ್ನುವಂಥದ್ರ ಬಗ್ಗೆ ಒಂದು ವಿಚಾರವನ್ನು ಮಂಡಿಸುವಂಥವ್ರಿಗೆ ನಾವು ಇವತ್ತು ಅರ್ಥಶಾಸ್ತ್ರಜ್ಞರು ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇಲ್ಲಿ ನೋಡಿ, ಅರ್ಥಶಾಸ್ತ್ರಜ್ಞ ಅಗತ್ಯವಾದಂಥ ಸೊ ಸಾಧನಗಳನ್ನು ಒದಗಿಸುವಂಥದ್ದು, ಹೌದಾ? ಸಂಖ್ಯಾಶಾಸ್ತ್ರವು ಅರ್ಥಶಾಸ್ತ್ರಜ್ಞರಿಗೆ ಆರ್ಥಿಕ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯ ಸಾಧನವಾಗಿದ್ದು, ಸೊ ಹಲವು ವಿಧಾನಗಳಿಂದ ಆರ್ಥಿಕ ಸಮಸ್ಯೆಯ ಕಾರಣಗಳನ್ನು ತಿಳಿಯಲು ಪ್ರಯತ್ನಿಸಲಾಗುತ್ತದೆ, ಹೌದಾ? ಸೊ ಸಮಸ್ಯೆಯ ಕಾರಣವನ್ನು ಗುರುತಿಸಿದರೆ ಅದರಿಂದ ಕೆಲವು ನೀತಿಗಳನ್ನು, ಹೌದಾ, ಕೆಲವು ನೀತಿಗಳನ್ನು ನೀತಿಗಳನ್ನು ರೂಪಿಸಲು ಸುಲಭ ಸಾಧ್ಯವಾಗುತ್ತದೆ, ಹೌದಾ? ಸೊ ಯಾಕಂತಂದರೆ ಸೊ ಇವತ್ತು ನಾವು ಪಾಲಿಸಿಗಳನ್ನು ಏನು ಮಾಡಬೇಕಾಗಿದೆ, ಸೊ ಪಾಲಿಸಿ ಮೇಕರನ್ನು ಮಾಡಬೇಕಾಗಿದೆ, ಹೌದಾ? ಪಾಲಿಸಿ ಅಂತಂದರೆ ಏನು? ನೀತಿಗಳು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ನೀತಿಗಳಂತ ನಾವು ಜಾರಿ ತರಬೇಕಾಗಿದೆ. ಆ ಜಾರಿ ತರಬೇಕು ಅಂತಂದರೆ ನಾವು ಏನು ಮಾಡಬೇಕು? ಮೊದಲ ನಮಗೆ ಒಂದಿಷ್ಟು ವಿಚಾರಗಳ ಬಗ್ಗೆ ಸೊ ಸ್ಪಷ್ಟತೆ ಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಆ ಸ್ಪಷ್ಟತೆ ಇದ್ದಾಗ ನಾವು ಆವಾಗ ಮುಂದಿನ ದಿನದಲ್ಲಿ ನಾವು ಯಾವ ನೀತಿಯನ್ನು ತರಬೇಕು, ಹೇಗೆ ತರಬೇಕು ಅನ್ನುವಂಥದ್ದು ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡ್ರಿ, ದತ್ತಾಂಶಗಳ ನಿಖರತೆ ಮತ್ತು ನಿರ್ದಿಷ್ಟತೆಗೆ, ಹೌದಾ? ಸೊ ಆರ್ಥಿಕ ಸಂಗತಿ, ಆರ್ಥಿಕ ವಿದ್ಯಮಾನ, ಹೌದಾ? ಆರ್ಥಿಕ ಸಂಗತಿಗಳನ್ನು ಸಂಖ್ಯಾ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಹೆಚ್ಚು ನಿಖರ ಮತ್ತು ನಿರ್ದಿಷ್ಟವಾಗಿರುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಆಗ ತಾನೇ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಲ್ಲ ಚೀನಾದ ಬಗ್ಗೆ, ಸೊ ಅದೇ ಒಂದು ಎಕ್ಸಾಂಪಲ್ ಇಲ್ಲಿ ತಗೊಂಡಿದ್ದಿದೆ ನೋಡಿ. ಸೊ ಇವು ಸೊ ನಿ ಅನಿಶ್ಚಿತ ಹೇಳಿಕೆಗಳಿಗಿಂತ ಹೆಚ್ಚು ಅರ್ಥಪೂರ್ಣವಾಗುತ್ತದೆ. ಉದಾಹರಣೆಗೆ ಕಾಶ್ಮೀರದಲ್ಲಿ ಸೊ ಇತ್ತೀಚೆಗೆ ಕೋಮು ಗಲಭೆಯಲ್ಲಿ ನೂರಾರು ಸೊ ನೂರಾರು ಜನ ಮರಣವನ್ನು ಅಪ್ಪಿದ್ದರು ಅಂತ ಮರಣವನ್ನು ಅಪ್ಪಿದ್ದರು ಅಂತ ಸೊ ಎನ್ನುವಕ್ಕಿಂತಲೂ ಅಲ್ಲಿ ಹತ್ತು ಜನ ಮರಣವನ್ನು ಅಪ್ಪಿದ್ದರು ಎಂದು ಹೇಳಿದರೆ ಹೆಚ್ಚು ನಿಖರ ಮತ್ತು ಸ್ಪಷ್ಟವಾಗುತ್ತದೆ, ಹೌದಾ? ಸೊ ನೀವು ಹತ್ತಂದಲ್ಲಿ ಇಪ್ಪತ್ತು ಮೂವತ್ತು ಅಂತ ಇಲ್ಲಿ ಸಂಖ್ಯೆಗಳನ್ನು ನೀವು ಕಂಪಲ್ಸರಿಯಾಗಿ ಇಂಡಿಕೇಶನ್ ಮಾಡಬೇಕಾಗತ್ತೆ, ಹೌದಾ? ನೀವು ಹತ್ತಾದರೂ ಬರೀರಿ ಅಥವಾ ಇಪ್ಪತ್ತಾದರೂ ಬರೀರಿ, ಸೊ ಅಲ್ಲಿ ಸಂಖ್ಯೆಯನ್ನು ನಿರ್ದಿಷ್ಟಪಡಿಸ್ಬೇಕಾಗತ್ತೆ, ಅಲ್ಲಿ ನಿಖರವಾಗಿ ಇರುತ್ತೆ, ಹೌದಾ? ಅದಕ್ಕೋಸ್ಕರ ಎಸ್. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಯಾವುದು ಅಂದರೆ ದತ್ತಾಂಶಗಳ ಸಂಕ್ಷಿಪ್ತಗೆ ಸಹಾಯಕ ಅಂತ, ಹೌದಾ? ದತ್ತಾಂಶಗಳ ಸಂಕ್ಷಿಪ್ತಗೆ ಸೊ ಸಹಕ ಸಹಾಯಕ ಅನ್ನುವಂಥದ್ದು, ಹೌದಾ? ಸಂಖ್ಯಾಶಾಸ್ತ್ರವು ಸಾಂದ್ರೀಕೃತ ಗುಂಪು ದತ್ತಾಂಶಗಳನ್ನು ಕೆಲವು ಸಂಖ್ಯಾರೂಪದ ಅಳತೆಗಳನ್ನಾಗಿ, ಹೌದಾ, ಸಂಕ್ಷಿಪ್ತಗೊಳಿಸಲು ಸಹಕಾರಿಯಾಗಿವೆ ಅಥವಾ ಸಹಾಯಕವಾಗಿವೆ. ಉದಾಹರಣೆಗೆ ಜನಸಂಖ್ಯೆ ಅಧಿಕವಾಗಿದ್ದಾಗ ಎಲ್ಲ ಜನರ, ಹೌದಾ, ಸೊ ಆದಾಯಗಳನ್ನು ದತ್ತಾಂಶದ ರೂಪದಲ್ಲಿ ನೆನಪಿಟ್ಟುಕೊಳ್ಳುವುದು ಕಷ್ಟಕರವಾಗುತ್ತದೆ, ಹೌದಾ? ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ದತ್ತಾಂಶಗಳನ್ನು ನಿರ್ದಿಷ್ಟಪಡಿಸಿದ್ದೀವಿ ಅಂದರೆ, ಸಂಕ್ಷಿಪ್ತ ಮಾಡಿದೀವಿ ಅಂದರೆ ಆವಾಗ ನಮಗೆ ತುಂಬ ಸುಲಭವಾಗಿ ನಾವು ಅವುಗಳನ್ನು ನೆನಪಿನಲ್ಲಿ ಇಟ್ಕೋಬೋದು, ಹೌದಾ? ಈಗ ಉದಾಹರಣೆ ನೋಡ್ರಿ, ಇಡೀ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಜನ ಉತ್ ಉತ್ಪಾದನೆ ಮಾಡ್ತಾ ಇದ್ದಾರೆ, ಎಷ್ಟು ಜನ ಉದ್ಯೋಗದಲ್ಲಿದ್ದಾರೆ, ಅವರ ಆದಾಯ ಎಷ್ಟು, ಈ ಥರ ನಾವು ಕೇಳಿದ್ರೆ ನಮಗೆ ಕಷ್ಟ ಆಗುತ್ತೆ, ಹೌದಾ? ನಾವು ಎಲ್ಲರನ್ನ ನಾವು ಇವತ್ತು ತಾಳೆ ಹಾಕೋಕೆ ಆಗೋದಿಲ್ಲ. ಹಾಗಾಗಿ ನಾವು ಏನು ಮಾಡ್ಬೋದು, ಇಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅಂತಂದರೆ ನಾವು ಅಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಆ ವ್ಯಕ್ತಿಯ ವರಮಾನವನ್ನು, ತಲಾ ವರಮಾನವನ್ನು ನಾವು ಕಂಡುಹಿಡಿತಾ ಇದ್ದೀವಿ, ಸರಾಸರಿ ವರಮಾನವನ್ನು ಕಂಡುಹಿಡಿತಾ ಇದ್ದೀವಿ. ಆ ಸರಾಸರಿ ವರಮಾನವೇ ಆ ಒಬ್ಬ ವ್ಯಕ್ತಿಯ ಆದಾಯ ಅಂತೇಳಿ ನಾವು ಅಲ್ಲಿ ಕರಿಬೋದಾಗಿದೆ ವಿದ್ಯಾರ್ಥಿಗಳೇ, ಹೌದಾ? ಸೊ ನೋಡಿ, ಹೌದಾ, ಬದಲಿಗೆ ಸಂಕ್ಷಿಪ್ತವಾದ ಸಂಖ್ಯೆಗಳಾದ ಸರಾಸರಿ ಆದಾಯವನ್ನು ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳಬಹುದು, ಹೌದಾ? ಹೌದು, ಖಂಡಿತವಾಗ್ಲು, ಹೌದಾ? ನೆಕ್ಸ್ಟ್ ನೋಡಿ ನಾಲ್ಕನೇ ಪಾಯಿಂಟು, ಆರ್ಥಿಕ ಅಂಶಗಳ ಸಂಬಂಧದ ಅಧ್ಯಯನ. ನೋಡಿ, ಸೊ ಆರ್ಥಿಕ ವಿಷಯಗಳಂತಂದರೆ ಯಾವುದು? ಸೊ ಏನಂತಂತಂದರೆ ನಾವು ಏನು ಸಮಸ್ಯೆಯನ್ನು ಇದೆ ಆ ಸಮಸ್ಯೆಯನ್ನು ನಾವು ಮೊದಲು ಫೈಂಡ್ ಔಟ್ ಮಾಡಬೇಕು. ಆ ಫೈಂಡ್ ಔಟ್ ಮಾಡಾದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಮಂಡಿಸುವಂಥದ್ದು, ಹೌದಾ? ಆ ವಸ್ತುವಿನ ಬೆಲೆ ಆಗಿರ್ಬೋದು, ಅದರದ್ದು ಬೇಡಿಕೆ ಆಗಿರ್ಬೋದು, ಹೌದಾ? ಎಲ್ಲನೂ ಕೂಡ ಒಂದೊಂದಾಗಿ ನಾವು ಅವುಗಳನ್ನು ಗಮನಿಸಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ನೋಡಿ, ಸೊ ಸಂಖ್ಯಾಶಾಸ್ತ್ರವು ವಿವಿಧ ಆರ್ಥಿಕ ಸಂಗತಿಗಳ ನಡುವಿನ ಸಂಬಂಧವನ್ನು ಗುರುತಿಸಲು ಬಳಸಲಾಗುತ್ತದೆ. ಉದಾಹರಣೆಗೆ ಸ ಸರಕಿನ ಬೆಲೆ ಮತ್ತು ಸರಕಿನ ಬೇಡಿಕೆ, ಹಾಂ ಸರಕಿನ ಬೆಲೆ ಮತ್ತು ಅದರ ಪೂರೈಕೆ, ಸರಾಸರಿ ಆದಾಯ ಮತ್ತು ಅನುಭೋಗದ ವೆಚ್ಚ ಇತ್ಯಾದಿಗಳ ನಡುವಿನ ಸಂಬಂಧಕ ಸಂಬಂಧದ ಕಾರಣ ಮತ್ತು ಪರಿಮಾಣಗಳನ್ನು ಪರಿಣಾಮಗಳನ್ನು ಸುಲಭವಾಗಿ ಪರಿಶೀಲಿಸಲು ಸಾಧ್ಯವಾಗುತ್ತದೆ. ನೋಡಿ, ಸೊ ಇಲ್ಲಿ ಆರ್ಥಿಕ ಅಂಶಗಳನ್ನು ಸಂಬಂಧವನ್ನು ನಾವು ಯಾವ ರೀತಿಯಾಗಿ ಇಟ್ಕೊಳ್ತಾ ಇದ್ದೀವಿ ಅಂದರೆ, ಸೊ ವಿವಿಧ ರೀತಿಯಾದಂಥ ಸಂಬಂಧಗಳನ್ನು ಕಲ್ಪಿಸ್ಬೇಕಾಗತ್ತೆ, ಹೌದಾ? ಸೊ ವಸ್ತುವಿನ ಬೆಲೆ ಏನು, ಹೌದಾ? ಸೊ ವಸ್ತುವಿನ ಬೇಡಿಕೆ ಏನಿದೆ ಮತ್ತು ವಸ್ತುವು ಯಾವ ರೀತಿಯಾಗಿ ಯಾವ ಒಂದು ಬೆಲೆಯಲ್ಲಿ ನಾವು ಪೂರೈಕೆಯನ್ನು ಮಾಡಬೇಕಾಗತ್ತೆ. ಸೊ ಎಲ್ಲನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಕಾರಿಯಾಗುವಂಥದ್ದು. ನೆಕ್ಸ್ಟ್ ಒನ್ ಸ್ನೇಹಿತರೆ, ಓಕೆ, ಸೊ ನೆಕ್ಸ್ಟ್ ಐದನೇ ಪಾಯಿಂಟ್ ನೋಡಿ ವಿದ್ಯಾರ್ಥಿಗಳೇ, ಭವಿಷ್ಯದ ಆರ್ಥಿಕ ನಿರ್ಧಾರಗಳ ಅಥವಾ ನೀತಿಗಳ ರಚನೆಗೆ ಸಹಕಾಯ ಸಹಕಾರಿ ಅಥವಾ ಸಹಾಯಕ ಅಂತ, ಹೌದಾ? ಯೋಜನೆಗಳಂದರೆ ಪ್ಲ್ಯಾನಿಂಗ್, ಹೌದಾ? ಫೈವ್ ಇಯರ್ಸ್ ಪ್ಲ್ಯಾನ್ ಆಗಿರ್ಬೋದು, ಒನ್ ಇಯರ್ ಪ್ಲ್ಯಾನ್ ಆಗಿರ್ಬೋದು, ನಿಮ್ಗೆ ಗೊತ್ತಿದೆ. ಸೊ ಒನ್ ಇಯರ್ ಪ್ಲ್ಯಾನ್ನ ಎರಡು ಸಾವಿರದ ನೆನಪಿರಲಿ ವಿದ್ಯಾರ್ಥಿಗಳೇ, ಜನವರಿ ಒಂದು, ಹೌದಾ? ಜನವರಿ ಒಂದು ಟೂ ತೌಸಂಡ್ ಫಿಫ್ಟೀನಲ್ಲಿ ಸೊ ಮೊಟ್ಟ ಮೊದಲಿಗೆ ನಾವು ಏನು ಮಾಡ್ತಾ ಇದ್ದೀವಿ, ಪಂಚವಾರ್ಷಿಕ ಯೋಜನೆ ತೆಗೆದು ಸೊ ನಾವು ಏನು ಮಾಡ್ತಾ ಇದ್ದೀವಿ, ವಾರ್ಷಿಕ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇದ್ದೀವಿ, ಹೌದಾ? ನರೇಂದ್ರ ಮೋದಿ ಅವರು ಬಂದಾದ ನಂತರ, ಎನ್ ಡಿ ಎ ಗೌರ್ನಮೆಂಟ್ ಆದ ನಂತರ ಸೊ ಪ್ರಪ್ರಥಮ ಬಾರಿಗೆ ಅವರು ಏನು ಮಾಡ್ತಾ ಇದ್ದಾರೆ, ಪಂಚವಾರ್ಷಿಕಗಳನ್ನು ಸೊ ತಡೆ ಹಿಡಿದು, ಹೌದಾ? ಸೊ ಅದನ್ನು ಸೊ ತಡೆ ಹಿಡಿದು ಹೊಸದಾದಂಥ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇರುವಂಥದ್ದು. ಅದು ಯಾವುದು ಅಂದರೆ ವಾರ್ಷಿಕ ಯೋಜನೆಗಳು. ಆ ವಾರ್ಷಿಕ ಯೋಜನೆಗಳಿಗೆ ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅದರದ್ದು ಹೆಸರನ್ನು ಕೂಡ ನೀವು ಚೇಂಜ್ ಮಾಡಿದ್ದು ನಿಮ್ಗೆ ಗೊತ್ತಿದೆ, ನೀತಿ ಆಯೋಗ ಅಂತೇಳಿ, ಹೌದಾ? ಸೊ ಆ ನೀತಿ ಆಯೋಗದ ಮೂಲಕ ಇವೆಲ್ಲನೂ ಕೂಡ ನಿರ್ಧಾರಗಳನ್ನು ಆ ದೇಶಕ್ಕೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂಥದ್ದು ಎಲ್ಲನೂ ಕೂಡ ಆ ಒಂದು ಪ್ಲ್ಯಾನಿಂಗ್ ಒಳಗಡೆ ಇರುವಂಥದ್ದು. ಸೊ ಕೆಟ್ಟದಂದ್ರೆ ಅರ್ಥ ಏನ್ರಿ, ನಾವು ಪ್ಲ್ಯಾನನ್ನು ಮಾಡಿರ್ತೀವಿ, ಆ ಪ್ಲ್ಯಾನನ್ನು ಎಕ್ಸಿಕ್ಯೂಷನ್ ಆಗಿರುವುದಿಲ್ಲ, ಹೌದಾ? ಅದಕ್ಕೆ ಸರಿಯಾದಂಥ ಸ ಸಂಪನ್ಮೂಲಗಳು ವ್ಯಯ ಆಗು ಆಗಿರುವುದಿಲ್ಲ. ಹಾಗಾಗಿ ಆ ಯೋಜನೆ ಏನಾಗ್ತದ, ಫ್ಲಾಪ್ ಆಗುವಂಥದ್ದು. ಓಕೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಇಲ್ಲಿ ನೋಡಿ, ಯೋಜನೆಗಳು ಮತ್ತು ನೀತಿಗಳನ್ನು ರೂಪಿಸುವಾಗ ಸೊ ಭವಿಷ್ಯತ್ತಿನ ಪ್ರವೃತ್ತಿಯ ಓಕೆ ಪ್ರವೃತ್ತಿಯ ಜ್ಞಾನದ ಅಗತ್ಯವಿರುತ್ತದೆ. ಅಂದರೆ ಸೊ ನಾವು ಫ್ಯೂಚರ್ ಬಗ್ಗೆ ಒಂದಿಷ್ಟು ನಮಗೆ ಕ ಪರಿಕಲ್ಪನೆ ಬೇಕಾಗತ್ತೆ, ಹೌದಾ? ಮುಂದಿನ ದಿನದಲ್ಲಿ ಏನೇನಾಗ್ಬೋದು ಅಂತ ಸಾಧ್ಯತೆಗಳ ಬಗ್ಗೆ ನಮಗೆ ಸುಕರಿ ಸರಿಯಾದಂಥ ಒಂದು ಅಂಡರ್ಸ್ಟ್ಯಾಂಡಿಂಗನ್ನು ಬೇಕಾಗಿರುತ್ತೆ ವಿದ್ಯಾರ್ಥಿಗಳು, ಹೌದಾ? ಜ್ಞಾನ ಬೇಕಾಗಿರುತ್ತೆ, ಹೌದಾ? ಸೊ ಅಂದರೆ ಹಿಂದಿನ ವರ್ಷಗಳ ದತ್ತಾಂಶದ ಆಧಾರದ ಮೇಲೆ ಸೊ ಆರ್ಥಿಕ ಸಮಸ್ಯೆಗಳನ್ನು ಪರಿವರಿಸುವ ಹಾಂ ಸಮಸ್ಯೆಗಳನ್ನು ಪರಿಹರಿಸುವಂತಹ ಯೋಜನೆಗಳನ್ನು ಮತ್ತು ಭವಿಷ್ಯದಲ್ಲಿನ ಸೂಕ್ತ ಆರ್ಥಿಕ ನೀತಿಗಳನ್ನು ರೂಪಿಸಲು ಸಹಕಾರಿ ಅಥವಾ ಸಹಾಯಕ, ಹೌದಾ? ಸೊ ಅಂದ್ರೆ ಏನು, ಭವಿಷ್ಯವನ್ನು ನೀಡಿ ನುಡಿಯುವುದು ಅಂದ್ರೆ ಅರ್ಥ ಏನ್ರಿ, ಪ್ರಿಡಿಕ್ಷನ್ ಮಾಡೋದಂತ, ಹೌದಾ? ಆಲ್ರೆಡಿ ಹೋದ ವರ್ಷದಲ್ಲಿ ಏನೇನಾಗಿದೆ, ಸೊ ಮತ್ತೆ ಈ ವರ್ಷ ಏನಾಗ್ಬೋದು, ಮುಂದಿನ ವರ್ಷ ಏನೇನು ಮಾಡ್ಬೋದು ಅನ್ನುವಂಥ ಒಂದು ಸಾಧ್ಯತೆಗಳು. ಆ ಸಾಧ್ಯತೆ ಮೇಲೆ ನಾವು ಅವುಗಳನ್ನು ಪ್ರಿಡಿಕ್ಷನನ್ನು ಇಟ್ಟುಕೊಂಡು ಈ ಒಂದು ಮಾಹಿತಿಯನ್ನು ಸೊ ನಾವು ತಯಾರುಗೊಳಿಸುವಂಥದ್ದು, ಹೌದಾ? ಸೊ ಇದು ಇಷ್ಟು ಇವತ್ತಿನ ಕಂಟೆಂಟ್ ವಿದ್ಯಾರ್ಥಿಗಳೇ. ನಾಲ್ಕು ಅಂಕಕ್ಕೆ ಸಾಕಾಗತ್ತೆ, ಐದು ಪಾಯಿಂಟ್ಸನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸೊ ನನ್ನ ಯೂಟ್ಯೂಬ್ ಚಾನಲು Classes Ravi economics classes ಅಂತ. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ, ಹೌದಾ? ದಯವಿಟ್ಟು ವಾಚ್ ಮಾಡಿ, ಎಲ್ಲ ವಿದ್ಯಾರ್ಥಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.